ನಮಸ್ಕಾರ ವೀಕ್ಷಕರೇ, Bailu speed online ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ನೋಟದಲ್ಲಿ ಹೊಸದಾಗಿ ಯಾರು ಯುವನಿಧಿ ಅರ್ಜಿ ಸಲ್ಲಿಸಿದ್ರಲ್ಲ ಅವರಿಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಕೋಬೇಕಂತ ಗೌರ್ಮೆಂಟ್ದಿಂದ ಒಂದು ಆದೇಶ ಬಂದಿದೆ. ಆ ಡಾಕ್ಯುಮೆಂಟ್ಸ್ ಟೆಂತ್ ಆಗಿರ್ಬೋದು, ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು ಮತ್ತು ಡಿಗ್ರಿದಾಗಿರ್ಬೋದು. ಟೆಂತ್ ಡಾಕ್ಯುಮೆಂಟ್ಸ್ ಯಾವ ಆಫೀಸ್ನಾಗ ವೆರಿಫಿಕೇಷನ್ ಮಾಡಿಸ್ಕೋಬೇಕು, ಪಿ ಯು ಸಿದು ಯಾವ ಆಫೀಸ್ನಾಗ ವೆರಿಫಿಕೇಷನ್ ಮಾಡಿಸ್ಕೋಬೇಕು ಅಂಥೇಳಿ ಅವರು ಡಾ ಒಂದು ಫಾರ್ಮ್ಯಾಟ್ ಕಳಿಸಿದ್ದಾರೆ ಗೌರ್ಮೆಂಟ್ದಿಂದ. ಯುವನಿಧಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಾಗ ಯಾರು ಹೊಸದಾಗಿ ಅರ್ಜಿ ಸಲ್ಲಿಸಿರಲ್ಲ, ಈ ವಿಡಿಯೋ ಅವ್ರಿಗೆ ಸಂಬಂಧಪಡ್ತದ. ಅವರು ಟೆಂತ್ ಡಾಕ್ಯುಮೆಂಟ್ ಎಲ್ಲಿ ರಿಜಿಸ್ಟರ್ ಮಾಡ್ಬೇಕಂತ ನಾನು ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಅಷ್ಟ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಹಾಗೆ ಒಂದು ಏನಾದರೂ ತಿಳಿದೇ ಇದ್ದಲ್ಲಿ ಒಂದು ಕಾಮೆಂಟನ್ನು ಹಾಕಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಾಗ ಡಿಗ್ರಿ ಯಾ ಡಿಗ್ರಿ ಮತ್ತು ಡಿಪ್ಲೊಮೊ ಮುಗಿಸಿರೋಂಥ ವಿದ್ಯಾರ್ಥಿಗಳು ಯುವನಿಧಿಗೆ ಅರ್ಜಿ ಸಲ್ಲಿಸಿರ್ತೀರಿ. ಸಲ್ಲಿಸ ಮೂಲಕ ಯಾಕಂದರೆ ನೀವು ಒಂದು ತಿಂಗಳ ಒಳಗಾಗಿ ಏನು ಮಾಡ್ಬೇಕು, ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸ್ಬೇಕಾಗುತ್ತೆ. ನಿಮ್ಮದು ಟೆಂತ್ ಮತ್ತಂದ್ರೆ second P U C documents verification ಮಾಡಿಸ್ಬೇಕಾಗುತ್ತೆ. ಅದು ಡಾಕ್ಯುಮೆಂಟ್ಸ ಎಲ್ಲಿ ವೆರಿಫಿಕೇಷನ್ ಮಾಡಿಸ್ಬೇಕಂತ ಹೇಳಿಕೆ ಗೌರ್ಮೆಂಟ್ದವ್ರು ಒಂದು ಆದೇಶ ಕಳಿಸ್ಯಾರ. ಅದು ನಾ ತಿಳಿಸ್ಕೊಡ್ತೀನಿ, ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತೀರಿ. ನೋಡಿರಿ, ನಾ ಅದನ್ನು ಓದ್ತೀನಿ, ನೋಡ್ಬೋದು. ಮೊದಲಿಗೆ ಪ್ರೀತಿಯ ಅರ್ಜಿದಾರರೇ, ನಿಮ್ಮ ಶೈಕ್ಷಣಿಕ ದಾಖಲೆಗಳನ್ನು ನ್ಯಾಡ್ಸ್ನಿಂದ ಪಡೆಯಲಾಗದ ಕಾರಣ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಅಂದ್ರೆ ಡಿ ಡಿ ಪಿ ಐ ಎಂಟನೇ ತರಗತಿ ಒಂಬತ್ತು ಹತ್ತು ಅಲ್ಲಿ ನೋಡ್ಬೋದು. ನಿಮ್ಮ ಎಸ್ ಎಲ್ ಸಿ ಡಾಕ್ಯುಮೆಂಟ್ಸ್ ಎಲ್ಲಿ ವೆರಿಫಿಕೇಷನ್ ಮಾಡಿಸ್ಬೇಕು ಅಂದ್ರೆ ಡಿ ಡಿ ಪಿ ಐ ಆಫೀಸ್ನಾಗ ನೀವು ವೆರಿಫಿಕೇಷನ್ ಮಾಡಿಸ್ಬೇಕಾಗ್ತದೆ. ಎಲ್ಲಿ? ಡಿ ಡಿ ಪಿ ಆಫೀಸ್ನಾಗ ಟೆಂತ್ದು ನೋಡ್ಬೋದು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಡಿ ಡಿ ಪಿ ಯು ಅಂದ್ರೆ ಸೆಕೆಂಡ್ ಪಿ ಯು ಸಿ. ನೀವು second P U C marks card D D P ಆಫೀಸ್ನಾಗ ಏನು ಮಾಡ್ಬೇಕು, ವೆರಿಫಿಕೇಷನ್ ಮಾಡಿಸ್ಬೇಕಾಗ್ತದ. ಮುಂದೆ ನೋಡಿರಿ, ಹಾಗೆ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಅಧಿಕಾರಿಗಳು ಡಿ ಇ ಒ, ಅದು ಡಿ ಒ ಅಂದ್ರೆ ಅವರು ಡಿಪ್ಲೊಮೊ I T I ಮಾಡಿದವ್ರಿಗೆ ಇದು ಪದವಿ ಸ್ನಾತಕೋತ್ತರ ಪದವಿ ಇತರ ಲಾಗ್ ಇನ್ನಲ್ಲಿ ಲಾಗಿನ್ನಲ್ಲಿ ಭೌತಿಕ ಪರಿಶೀಲನೆಗೆ ಬಾಕಿ ಉಳಿದಿರುತ್ತವೆ. ಯುವನಿಧಿ ಯೋಜನೆಯ ಲಾಭ ಪಡೆಯಲು ದಯಮಾಡಿ ಮೇಲಿನ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿಗಳನ್ನು ಖುದ್ದಾಗಿ ಸಂಪರ್ಕಿಸಿ. ಆದಷ್ಟು ಬೇಗ ಭೌತಿಕ ಪರಿಶೀಲನೆ ಪ್ರಕ್ರಿಯೆ ಸಂಪೂರ್ಣಗೊಳಿಸುವುದು. ನೋಡ್ಬೋದು ನೀವು ಏನು ಕೆಳಗೆ ಕೊಟ್ಟಿರೋ ಸೂಚನೆ, ಒಂದು ತಿಂಗಳ ಒಳಗೆ ಭೌತಿಕ ಪರಿಶೀಲನೆ ಪ್ರಕ್ರಿಯೆ ಪೂರ್ಣಗೊಳಿಸು ಗೊಳಿಸದಿದ್ದಲ್ಲಿ ಅರ್ಜಿ ತಿರಸ್ಕರಿಸಲಾಗುತ್ತದೆ. ನೋಡ್ಬೋದು ನೀವು ಎಲ್ಲ ವಿದ್ಯಾರ್ಥಿಗಳು ಅಂದ್ರೆ ಯುವನಿಧಿಗೆ ಅರ್ಜಿ ಸಲ್ಲಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳು ಒಂದು ತಿಂಗಳ ಒಳಗಾಗಿ ಏನು ಮಾಡ್ಬೇಕು, ನೀವು ಪಿ ಯು ಸಿದು ಮತ್ತಂದ್ರೆ ಸ ಎಸ್ ಎಲ್ ಸಿದು ಡಾಕ್ಯುಮೆಂಟ್ಸು ವೆರಿಫಿಕೇಷನ್ ಮಾಡಿಸ್ಬೇಕು. ಅದು ಮಾಡಿಸದೇ ಇದ್ದಲ್ಲಿ ನಿಮ್ಮದು ಒಂದು ತಿಂಗಳ ತನಕ ವೇಟ್ ಮಾಡ್ತಾರೆ. ಒಂದು ತಿಂಗಳ ಒಳಗಾಗಿ ನೀವು ವೆರಿಫಿಕೇಷನ್ ಮಾಡಿಸ್ಲಿಲ್ಲ ಅಂದ್ರೆ ಅದೇನು ಮಾಡ್ತಾರೆ, ನಿಮ್ಮ ಅರ್ಜಿ ತಿರಸ್ಕರಿಸ್ತಾರೆ ಅಂತ ಹೇಳಿಕೆ ಗೌರ್ಮೆಂಟ್ದಿಂದ ಒಂದು ಆದೇಶ ಬಂದದ.
ಎಲ್ಲ ವಿದ್ಯಾರ್ಥಿಗಳು S L C D D P D D P ಐದಾಗ D D P ಆಫೀಸ್ನಾಗ S L C documents verification ಮಾಡ್ಕೊಳ್ಳಿ ಹೋಗಿ. ಹಾಗೆ ಮತ್ತಂದ್ರೆ ಪಿ ಯು ಸಿದು ಡಿ ಡಿ ಪಿ ಆಫೀಸ್ನಾಗಂತ್ರ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನೀವು ಆದ ಎಷ್ಟು ಬೇಗ ನೀವು ವೆರಿಫಿಕೇಷನ್ ಮಾಡ್ಕೋತೀರಿ ಅಷ್ಟು ಬೇಗ ನಿಮ್ಗೆ ಹಣ ಬರ್ತಾವೆ ಮತ್ತು ನಿಮ್ಮ ಅರ್ಜಿನೂ ಶಾಶ್ವತವಾಗಿ ಉಳಿತದ. ಈಗ ಒಂದು ಬಾರಿ ಅರ್ಜಿ ತಿರಸ್ಕರಿಸ್ರಂದ್ರೆ ಮತ್ತೆ ಹೊಳ್ಳಿ ರಿಟರ್ನ್ ಹಾಕಿ ಮತ್ತು ಅದಕ್ಕೊಂದು ತಿಂಗಳು ವೇಟ್ ಮಾಡಿ ಮತ್ತೆ ನಿಮಗೆ ಒಂದು ತಿಂಗಳು ಹಣ ವೇಸ್ಟ್ ಆಗ್ತವೆ. ಸುಮ್ಮನೆ ಮೂರು ಸಾವಿರ ಬರ್ತಾ ಇರ್ತಾವೆ, ಅವು ಹಣ ಕಳ್ಕೊಬೇಡ್ರಿ. ಇದೇ ರೀತಿ ಉಪಯುಕ್ತ ಮಾಹಿತಿ ನಿಮಗೆ ತಿಳಿಸ್ತಾ ಇರ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಏನಾದರೂ ತಿಳಿದೇ ಇದ್ದಲ್ಲಿ ಒಂದು ಕಾಮೆಂಟನ್ನು ಕಾಮೆಂಟ್ ಬಾಕ್ಸಲ್ಲಿ ಒಂದು ಕಾಮೆಂಟ್ ಹಾಕಿರಿ. ಏನು ಡೌಟ್ ಆದ್ರೆ ಕೇಳಿರಿ, ಅದಕ್ಕೆ ಪರಿಹಾರ ನೀಡೋಕೆ ನಾ ಪ್ರಯತ್ನ ಪಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.